ಸಕಲ ಶಸ್ತ್ರಾಸ್ತ್ರದಲ್ಲಿ ಗಜಹಯ ನಿಕರದೇರಾಟದಲ್ಲಿ ಲೋಕ ಪ್ರಕಟ ಮಾರ್ಗೀಕೃತ ಚತುರ್ದಶ ವಿಮಲ ವಿದ್ಯದಲ್ಲಿ ಸಕಲ ಲಕ್ಷಣ ಗಣಿತ ಗಾರುಡ ವಿಕಟ ಭರತಾದ್ಯಖಿಲ ಕಳೆಯಲಿ ವಿಕಳರೋ ಸಂಪೂರ್ಣರೋ ನೀವು ನೋಡಬೇಕೆಂದ. ಎಲ್ಲ ಶಸ್ತ್ರಾಸ್ತ್ರಗಳ ಪ್ರಯೋಗ, ಆನೆ ಕುದುರೆಗಳ ಸವಾರಿ, ಲೋಕಪ್ರಸಿದ್ಧವಾಗಿರುವ ಹದಿನಾಲ್ಕು ವಿದ್ಯೆಗಳು, ಲಕ್ಷಣಶಾಸ್ತ್ರ, ಗಣಿತ, ಗಾರುಡ, ನಾಟ್ಯ ಮೊದಲಾದ ಎಲ್ಲ ಕಲೆಗಳಲ್ಲಿಯೂ ಇವರು ಪೂರ್ಣವಾಗಿ ವಿಶಾರದರೋ ಅಥವಾ ಇವರ ಕಲಿಕೆಯಲ್ಲಿ ಕೊರತೆಗಳಿವೆಯೋ ಎನ್ನುವುದನ್ನು ನೀವು ನೋಡಬೇಕು ಎಂದು ದ್ರೋಣನು ಹೇಳಿದನು. ಲೇಸನೆಂದಿರಿ ಸುತರ ವಿದ್ಯಾಭ್ಯಾಸ ರಚಿತ ಶ್ರಮವನಾವರಿದೈಸು ನಿಮಗುತ್ಸವವಲೆ ತಪ್ಪಾವುದು ಚಿತವಲೇ. ಈ ಸುದಿನವೀ ಮಕ್ಕಳೊಡನಾಯಾಸವಿದು ಸಾಮಾನ್ಯವೇ ನಾವ್ ಏಸು ಧನ್ಯರೋ ನಿಮ್ಮ ದೆಸೆಯಿಂದೆಂದನ ಭೀಷ್ಮ. ಭೀಷ್ಮನು ದ್ರೋಣನಿಗೆ, ನೀವು ಸರಿಯಾದ ಮಾತುಗಳನ್ನೇ ಹೇಳಿದಿರಿ. ನಮ್ಮ ಮಕ್ಕಳು ವಿದ್ಯೆಯನ್ನು ಹೇಗೆ ಕಲಿತಿರುವರು ಎಂಬುದನ್ನು ನಾವು ಅರಿತರೆ ನಿಮಗೆ ಅದು ಉತ್ಸವವಾಗುವುದಿಲ್ಲವೇ? ನೀವು ಉಚಿತವಾದುದನ್ನು ಹೇಳಿದಿರಿ, ತಪ್ಪೇನೂ ಇಲ್ಲ. ಇಷ್ಟು ದಿನ ಈ ಮಕ್ಕಳಿಗೆ ವಿದ್ಯೆಯನ್ನು ಎಷ್ಟು ಶ್ರಮದಿಂದ ಕಲಿಸಿದಿರೋ ಏನೋ. ನಿಮ್ಮ ಶ್ರಮವು ಕಡಿಮೆಯಲ್ಲ. ನಿಮ್ಮಿಂದ ನಾವು ಧನ್ಯರಾದೆವು ಎಂದನು. ಆದಿಯಲಿ ಪುರವೈರಿ ಬಳಿಕಿನೋಳ್ ಆದನಗ್ಗದ ಪರಶುಧರ ಈ ಮೇದಿನಿಯೊಳಿ ಯುಗದೊಳ್ ಅನುಪಮ ಶಸ್ತ್ರವಿದ್ಯದಲ್ಲಿ ವೈದಿಕದಲ್ಲಿ ನಿಮ್ಮ ಓಲ್ದೊರೆಯಾದನಾರು ಕುಮಾರಕರ ಪುಣ್ಯೋದಯದ ಕಂದೆರವೆಯೈಸಲೆ ಎಂದನ ಭೀಷ್ಮ. ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ಆದಿಗುರುವು ಶಿವ, ನಂತರ ಪರಶುರಾಮ. ಈ ಯುಗದಲ್ಲಿ ಭೂಮಿಯ ಮೇಲೆ ಶಸ್ತ್ರವಿದ್ಯೆ, ವೈದಿಕ ವಿದ್ಯೆಗಳಲ್ಲಿ ನಿಮಗೆ ಸರಿಸಮಾನರಾದವರು ಯಾರು? ನಮ್ಮ ಮಕ್ಕಳ ಪುಣ್ಯವು ಕಣ್ತೆರೆದುದರಿಂದ ನೀವು ಸಿಕ್ಕಿದಿರಿ ಎಂದು ಭೀಷ್ಮನು ದ್ರೋಣನನ್ನು ಹೊಗಳಿದನು. ಜೋಯಿಸನ ಕರೆದ ಖಿಳ ದಿವಸದೊಳಾಯಿದರು ಶುಭ ದಿನವನವಗೆ ಪಸಾಯ ದುಡುಗೊರೆ ಸಹಿತ ಮನ್ನಿಸಿ ಮನೆಗೆ ಕಳುಹಿದರು.
ರಾಯನಾಜ್ಞೆಯೊಳಿಭಪುರದ ಹೊರಗಾಯತದ ಭೂಮಿಯಲಿ ವಾಸ್ತು ವಿಧೇಯವೆನಲಳವಡಿಸಿದರು ಹನ್ನೆರಡು ಯೋಜನವಾ. ಜೋಯಿಸನನ್ನು ಕರೆದು ಒಂದು ಶುಭ ದಿನವನ್ನು ಆಯ್ಕೆ ಮಾಡಿದರು. ಅವನಿಗೆ ಸಂಭಾವನೆಯನ್ನು ಕೊಟ್ಟು ಉಡುಗೊರೆಯನ್ನೂ ಕೊಟ್ಟು ಮನ್ನಿಸಿ ಮನೆಗೆ ಕಳುಹಿಸಿದರು. ಧೃತರಾಷ್ಟ್ರನ ಅಪ್ಪಣೆಯಂತೆ ಹಸ್ತಿನಾಪುರದ ಹೊರಗಡೆಗೆ ಒಂದು ವಿಶಾಲವಾದ ಪ್ರದೇಶದಲ್ಲಿ ವಾಸ್ತುವಿಗೆ ಅನುಸಾರವಾಗಿ ಹನ್ನೆರಡು ಯೋಜನದ ಪ್ರದೇಶವನ್ನು ವ್ಯವಸ್ಥಿತವಾಗಿ ಸಿದ್ಧಪಡಿಸಿದರು. ತರವಿಡಿದು ರಚಿಸಿದರು ನೆರೆಯೊಪ್ಪರಿಗೆಗಳ ಹಂತಿಗಳನಂತಃಪುರವ ತತ್ಪಾರ್ಶ್ವದಲ್ಲಿ ಭಾರಿಯ ಭದ್ರ ಭವನಿಕೆಯ ಪುರಜನದ ಪರಿಜನದ ನೆಲೆಯೊಪ್ಪರಿಗೆಗಳ ರಚಿಸಿದರು ಹಸ್ತಿನ ಹಸ್ತಿನಪುರದ ಸಿರಿ ಸಾಮಾನ್ಯವೇ ನರನಾಥ ಕೇಳೆಂದ. ತರವನ್ನು ಹಾಕಿ ಉಪ್ಪರಿಗೆಯ ಮನೆಗಳನ್ನು, ಅಂತಃಪುರವನ್ನು, ಅದರ ಪಕ್ಕದಲ್ಲಿ ಭದ್ರವಾದ ಭವನವನ್ನು ರಾಜಮನೆತನದವರಿಗಾಗಿ ಕಟ್ಟಿದರು. ರಾಜ ಪರಿವಾರದವರಿಗೂ ಪುರಜನರಿಗೂ ಮಹಡಿಯ ಮನೆಗಳನ್ನು ಸಿದ್ಧಪಡಿಸಿದರು. ಹಸ್ತಿನಾವತಿಯ ಐಶ್ವರ್ಯವು ಸಾಮಾನ್ಯವಾದುದಲ್ಲ.